ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಆಶಾ ಕಾರ್ಯಕರ್ತೆಯರಿಂದ ಬೃಹತ್ ಪ್ರತಿಭಟನೆ. ಅಥಣಿ ಪಟ್ಟಣದ ತಹಸೀಲ್ದಾರ್ ಕಚೇರಿಯ ಎದುರು ಆಶಾ ಕಾರ್ಯಕರ್ತೆಯರು ಪ್ರತಿಭಟನೆ ನಡೆಸಿದ್ದಾರೆ. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ ಆಶಾ ಕಾರ್ಯಕರ್ತೆಯರು ತಮಗೆ ನ್ಯಾಯ ಸಿಗಬೇಕು ಎಂದು ಒತ್ತಾಯಿಸಿದ್ದಾರೆ.
ಸರ್, ಈಗಾಗಲೇ ನಾವು ರಾಜ್ಯಾದ್ಯಂತ ವರ್ಷ ವರ್ಷ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ತಾಲೂಕಾ ವೈಸ್ ಮತ್ತು ಜಿಲ್ಲಾ ವೈಸ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮಗೆ ಎರಡ್ ಸಾವಿರದ ಇಪ್ಪತ್ತೈದು ಜನವರಿ ಫೆಬ್ರವರಿ ಏಳನೇ ತಾರೀಕಿನಿಂದ ಅಹೋರಾತ್ರಿ ಹೋರಾಟವನ್ನು ಮಾಡಿದಾಗ ಹತ್ತು ಸಾವಿರ ಫಿಕ್ಸ್ ಕೊಡ್ತೀವಿ ಅಂತೇಳಿ ಆಶ್ವಾಸನೆಯನ್ನ ಏನ್ ಕೊಟ್ಟಿದ್ರು, ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಅದನ್ನು ಬಿಡುಗಡೆ ಮಾಡಬೇಕು. ತೆಲಂಗಾಣದೊಳಗೆ ಡಿ ಗ್ರೂಪ್ ನೌಕರರೆಂದು ಪರಿಗಣಿಸಿದ್ದಾರೆ. ಅದನ್ನು ನಮ್ಮ ಎಲ್ಲಾ ಆಶಾ ಕಾರ್ಯಕರ್ತರಿಗೆ ಪರಿಗಣಿಸಬೇಕು. ನಮ್ಮ ಬೇಡಿಕೆಗಳನ್ನು ಈಡೇರಬೇಕು ಮತ್ತು ನಿವೃತ್ತಿ ಹೊಂದಿದ ಆಶಾ ಕಾರ್ಯಕರ್ತರಿಗೆ ಐದು ಲಕ್ಷ ಹಿಡಿಗಂಟನ್ನು ಕೊಡ್ಬೇಕಂತೇಳಿ ನಾವು ಬೇಡಿಕೆಯನ್ನು ಇಟ್ಟಿದ್ದೇವೆ. ನಮ್ಮನ್ನು ಪದೇ ಪದೇ ಬೀದಿಗೆ ಇಳಿಸದೆ ನೋಡ್ಕೋಬೇಕಂತೇಳಿ ಆಶಾ ಇವರು ಸರ್ಕಾರಕ್ಕೆ ನಾವು ಸವಾಲನ್ನು ಹಾಕಿದ್ದೀವಿ. ಈಗ ನಮ್ಮ ಈಡೇ ಬೇಡಿಕೆಯನ್ನು ಈಡೇರ್ಲಿಲ್ಲ ಅಂದ್ರೆ ಮುಂದಿನ ದಿನದೊಳಗೆ ಯಾವ ರೀತಿ ಹೋರಾಟ ಮಾಡ್ತೀವಿ ಅಂತ ಸರ್ಕಾರಕ್ಕೂ ಊಹಿಸಿಕೊಳ್ಳದಂತೆನೇ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್. ಬಟ್ ಜಿಲ್ಲೆಯ ಅಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀವಿ. ಈಗ ಮೂರು ತಿಂಗಳಿಂದ ಪೇಮೆಂಟ್ ಆಗ್ತಾ ಇರ್ಲಿಲ್ಲ. ಮೂರು ತಿಂಗಳು ಅಕ್ಟೋಬರ್ನಲ್ಲಿ ಟಿ ಎಚ್ ಎಸ್ ಸರ್ ಆಗ್ಬೋದು, ಡಿ ಎಚ್ ಎಸ್ ಸರ್ ಆಗ್ಬೋದು ಕೂಡಿ ನಮ್ಮನ್ನ ಪೇಮೆಂಟ್ ಮಾಡಿದ್ರು. ಆದ್ರೂ ಕಡಿಮೆ ರೀತಿಯಲ್ಲಿ ಪೇಮೆಂಟ್ ಬಂದಿದೆ, ಆದಷ್ಟು ಪೇಮೆಂಟ್ ಬಂದಿಲ್ಲ. ಇನ್ನು ಮತ್ತು ನವೆಂಬರ್ ಇಂದ ಪೇಮೆಂಟ್ ನಿಂತಿದೆ. ನವೆಂಬರ್ದಿಂದ ಪೇಮೆಂಟ್ ನಿಂತರು ಡಿಸೆಂಬರ್ ಒಳಗೆ ಹಾಕಿದ್ದಾರೆ. ಡಿಸೆಂಬರ್ ನವೆಂಬರ್ ಡಿಸೆಂಬರ್ ಹಾಕಿದ್ವಿ ಅಂತ ಹೇಳಿದ್ರು. ಆದ್ರೆ ನವೆಂಬರ್ ಪೇಮೆಂಟ್ ಡಿಸೆಂಬರ್ ಪೇಮೆಂಟ್ ಅಜಗಜಾಂತರ ವ್ಯತ್ಯಾಸವಿದೆ. ಅದನ್ನು ಕೂಡ ನಮ್ಮ ಡಿ ಎಚ್ ಆಫೀಸ್ನಲ್ಲಿ ಡಿಸ್ಟಿಕ್ನಲ್ಲಿ ಕುಂದುಕೊರತೆ ಸಭೆಯನ್ನು ಮಾಡಿಕೊಂಡು ಅದನ್ನು ಕ್ಲಿಯರ್ ಮಾಡಿಕೊಟ್ರೆ ಒಳ್ಳೇದಾಗುತ್ತೆ. ಅದು ಯಾಕೆ ಮಾಡಿದ್ರು ಅನ್ನೋದನ್ನು ನಾವು ಡಿಸ್ಟಿಕ್ ಮಂತ್ರಿ ಅವ್ರನ್ನ ಕೇಳಾಕ ನಾವು ಅರ್ಹರದೀವಿ. ನಾವು ಮುಂದಿನ ದಿನದೊಳಗೆ ಮುಂದಿನ ವಾರ ನಮ್ಮನ್ನ ಏನು ನಾವು ಹೋರಾಟ ಬೇಡಿಕೆಯನ್ನು ಈಡೇರಿಸ್ತೀವಿ ಅಂತ ಹೇಳಿ ಮಾತುಕತೆಗೆ ಕರೆದಿದ್ದಾರೆ. ಆ ಮಾತುಕತೆಯಲ್ಲಿ ಏನ್ ನಿರ್ಣಯ ಆಗುತ್ತೆ, ಆ ನಿರ್ಣಯವನ್ನು ತಿಳ್ಕೊಂಡು ನಾವು ಯೂನಿಯನ್ ವತಿಯಿಂದ ಮುಂದಿನ ದಿನದೊಳಗೆ ಯಾವ ರೀತಿ ಹೋರಾಟ ಮಾಡಬೇಕು, ನಮ್ಮ ಬೇಡಿಕೆ ಈಡೇರಿತು ಅಂದ್ರೆ ವಿಜಯೋತ್ಸವವನ್ನು ಮಾಡ್ತೀವಿ, ಈಡೇರ್ಲಿಲ್ಲ ಅಂದ್ರೆ ನಾವು ಅಹೋರಾತ್ರಿ ಹೋರಾಟ ಏನು ಹೋರಾಟ ಮಾಡ್ತೀವಿ, ಎಂತ ತರ ಮಾಡ್ತೀವಿ ಅನ್ನೋದು ಊಹಿಸಿಕೊಳ್ಳಲಾಗದಂತ ಹೋರಾಟವನ್ನ ಮಾಡಕ ಇಷ್ಟಪಡ್ತಾ ಇದ್ದೀವಿ.
ಪ್ರತಿಭಟನಾಕಾರರ ಪ್ರಮುಖ ಬೇಡಿಕೆಗಳು: ಮಾಸಿಕ ಕನಿಷ್ಠ ಹತ್ತು ಸಾವಿರ ರೂಪಾಯಿ ವೇತನ, ಐದು ಲಕ್ಷ ರೂಪಾಯಿ ಹಿಡಿಗಂಟು ಅಂದರೆ ವಿಮೆ ಸೌಲಭ್ಯ ಮತ್ತು ಆಶಾ ಕಾರ್ಯಕರ್ತೆಯರನ್ನ ಡಿ ಗ್ರೂಪ್ ನೌಕರರಾಗಿ ಪರಿಗಣಿಸಬೇಕು ಎಂಬುದು. ಕಳೆದ ಹಲವು ವರ್ಷಗಳಿಂದ ಸರ್ಕಾರದ ಯೋಜನೆಗಳನ್ನು ಗ್ರಾಮೀಣ ಪಟ್ಟಣದಲ್ಲಿ ಯಶಸ್ವಿಗೊಳಿಸುತ್ತಿದ್ದರೂ ತಮಗೆ ತಕ್ಕಷ್ಟು ಗೌರವ ಹಾಗೂ ಸೌಲಭ್ಯ ಸಿಗುತ್ತಿಲ್ಲ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಹಾಕ್ತೀವಿ ನಾವು, ಉಳಿದ ಆಶೆಗಳು ಫಿಕ್ಸ್ ಮಾಡ್ತೀವಿ ಅಂತ ಹೇಳಿ ಯಾಕೆ ಹತ್ತು ಈಗಾಗಲೇ ಡಿ ಗ್ರೂಪ್ ನೌಕರರು ಅಂತ ತಗೊಂಡಾರ. ಈಗ ಅವ್ರನ್ನ ತೆಗೆದು ಎಂಟು ಸಾವಿರ ಆಶೆಗಳನ್ನ ತುಂಬಿದ್ರ ಅವ್ರನ್ನ ತೆಗೆದಂಗ ನಮ್ಮ ಆಶೆಗಳನ್ನ ತೆಗಿಬಾರ್ದು ಅನ್ನೋದು ಯಾವ ಮಾತ್ರಿ ಇವ್ರದ ಒಂದ್ ಸಾವಿರ ವರ್ಷ ಕೆಲಸ ಮಾಡ್ಕೊಂಡು.
ಬೇಡಿಕೆಗಳನ್ನು ಈಡೇರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉಗ್ರ ಹೋರಾಟಕ್ಕೆ ಇಳಿಯುವುದಾಗಿ ಆಶಾ ಕಾರ್ಯಕರ್ತೆಯರು ಎಚ್ಚರಿಕೆ ನೀಡಿದ್ದಾರೆ. ಸ್ಥಳದಲ್ಲಿ ಭದ್ರತಾ ಕ್ರಮ ಕೈಗೊಳ್ಳಲಾಗಿದ್ದು, ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿ ಪ್ರತಿಭಟನೆ ತಾತ್ಕಾಲಿಕವಾಗಿ ಮುಕ್ತಾಯಗೊಳಿಸಲಾಗಿದೆ. Ajit Kot, K M M news, Athani.
ಜಗಮಗ ಜಗಮಗ ಹೊಳೆಯುವ ಕಣ್ಣುಗಳು, ಹೃದಯದಿ ಹರುಷದ ಅಲೆಗಳು. ಬಂದಿದೆ ಶುಭಗಳಿಗೆ ಪ್ರೀತಿಯ ಗಳಿಗೆ, ರೇಷ್ಮೆಯಲ್ಲಿ ಸುತ್ತಿದ ಸ್ವರ್ಣಗಳಿಗೆ.
B S Channabasappa and Sons, the Textile Mall, Tilakwadi, Belagavi.